ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. 3 ದಿನಗಳ ಕಾಲ ವಸಿಷ್ಠ ನಿಲಯದಲ್ಲೇ ಇದ್ದು ದೀಪಾವಳಿ ಹಬ್ಬವನ್ನು ಮನೆಯವರ ಜೊತೆಗೆ ಸೇರಿ ಆಚರಿಸಿ ಮತ್ತೆ ಸಿಂಹಾದ್ರಿ ವಿಲ್ಲಾಗೆ ವಾಪಸ್ಸಾಗಿದ್ದರು ಸಾಮ್ರಾಟ್ ಹಾಗೂ ಸಿರಿ. ಸಿರಿಗಂತೂ ಆ ತುಂಬಿದ ಮನೆ ಹಾಗೂ ಮನೆಯವರನ್ನು ಬಿಟ್ಟು ಮತ್ತೆ ಇಲ್ಲಿಗೆ ಬರೋದಕ್ಕೆ ಸ್ವಲ್ಪ ಕೂಡ ಇಷ್ಟ ಇರಲಿಲ್ಲ. ಆದರೆ ಸಾಮ್ರಾಟ್ ಅಲ್ಲೇ ಉಳಿದುಕೊಳ್ಳುವ ಆಸಕ್ತಿಯನ್ನು ತೋರದಿದ್ದಾಗ ವಿಧಿ ಇಲ್ಲದೆ ಮತ್ತೆ ಸಾಮ್ರಾಟ್ ಜೊತೆ ಹೊರಟು ಬಂದಿದ್ದಳು. ವಸುಂಧರಾ ಅವರಿಗೂ ಅವರನ್ನು ಕಳಿಸಲು ಇಷ್ಟ ಇಲ್ಲದೆ ಸಾಮ್ರಾಟ್ನನ್ನು ಇನ್ನೂ ಸ್ವಲ್ಪ ದಿನ ಇಲ್ಲೇ ಉಳಿದುಕೊಳ್ಳುವಂತೆ ಒತ್ತಾಯಿಸಿದಾಗ ಕೆಲಸದ ಕಾರಣ ಕೊಟ್ಟು ಅಲ್ಲಿಂದ ಹೊರಡಲು ರೆಡಿಯಾದನು. ಜೊತೆಗೆ ಇಷ್ಟ ಇದ್ದರೆ ಸಿರಿಯನ್ನು ಇನ್ನೂ ಸ್ವಲ್ಪ ದಿನ ಇಲ್ಲೇ ಇಟ್ಟುಕೊಳ್ಳುವಂತೆ ಸಲಹೆ ಕೊಡುತ್ತಾನೆ. ಆದರೆ ಆದಷ್ಟು ಬೇಗ ಮಗ ಸೊಸೆಯ ಮಧ್ಯೆ ಎಲ್ಲ ಸರಿ ಹೋದರೆ ಸಾಕು ಎಂದುಕೊಳ್ಳುತ್ತಿದ್ದವರಿಗೆ ಈಗ ಅವಳೊಂದು ತೀರ ಇವನೊಂದು ತೀರ ಇರುವುದು ಸರಿಯಲ್ಲ ಎಂದುಕೊಂಡವರು ಒಲ್ಲದ ಮನಸ್ಸಿನಿಂದಲೇ ಅವರಿಬ್ಬರನ್ನು ಕಳುಹಿಸಿಕೊಟ್ಟಿದ್ದರು. ಸಿಂಹಾದ್ರಿ ವಿಲ್ಲಾಗೆ ವಾಪಸ್ಸಾದ ನಂತರ ಇಬ್ಬರು ಯಥಾಸ್ಥಿತಿಗೆ ಮರಳಿದ್ದರು. ಅವನು ತನ್ನ ಪಾಡಿಗೆ ತಾನು ಶೂಟಿಂಗ್ಗೆ ಹೋದರೆ ಇವಳು ತನ್ನ ಕೆಲಸಕ್ಕೆ ತೆರಳುತ್ತಿದ್ದಳು. ಇಬ್ಬರ ನಡುವೆ ಮಾತು ತೀರಾ ಕಮ್ಮಿಯಾಗಿತ್ತು. ಸಿರಿ ಏನಾದರೊಂದು ಎಡವಟ್ಟು ಮಾಡಿದಾಗ ಆಗೊಮ್ಮೆ ಈಗೊಮ್ಮೆ ಸಾಮ್ರಾಟ್ ಹತ್ತಿರ ಬೈಸ್ಕೋತಾ ಇದ್ದಳು ಅನ್ನುವುದನ್ನು ಬಿಟ್ಟರೆ ಮತ್ತೆ ಯಾವ ಬದಲಾವಣೆಯೂ ಆಗಿರಲಿಲ್ಲ ಅವರಿಬ್ಬರ ಮಧ್ಯೆ. ಒಂದು ವಾರದ ನಂತರ ಸಾಮ್ರಾಟ್ ಆ್ಯಕ್ಟ್ ಮಾಡಿರುವ ಒಂದು ಮೂವಿಯ ಲಾಂಚಿಂಗ್ ಈವೆಂಟ್ಗಾಗಿ ಬೃಹತ್ ಆದ ವೇದಿಕೆ ಅದಾಗಲೇ ಸಜ್ಜಾಗಿ ನಿಂತಿತ್ತು. ಸೂಪರ್ ಸ್ಟಾರ್ ಸಾಮ್ರಾಟ್ನ ಮೂವಿ ಇಂದು ಲಾಂಚಿಂಗ್ ಈವೆಂಟ್ ಇದೆ ಎಂದು ತಿಳಿದಿದ್ದ ಜನಗಳು ಅದಾಗಲೇ ಅಲ್ಲಿ ಬಂದು ನೆರೆದಿದ್ದರು. ಕಿಕ್ಕಿರಿದು ನಿಂತಿದ್ದ ಜನಗಳ ಬಾಯಲ್ಲಿ ಬರುತ್ತಿರುವ ಒಂದೇ ಒಂದು ಹೆಸರು ಎಂದರೆ ಅದು ಸಾಮ್ರಾಟ್ ಎನ್ನುವ ಹೆಸರೊಂದೇ. ಅವನನ್ನು ಲೈವ್ ಆಗಿ ನೋಡಬೇಕು ಎನ್ನುವ ಕಾರಣಕ್ಕೆ ದೂರ ದೂರದಿಂದ ಜನಗಳು ಅಲ್ಲಿ ನೆರೆದಿದ್ದರು. ಅದರಲ್ಲೂ ಪ್ರೋಗ್ರಾಂ ಅರೇಂಜ್ ಆಗಿದ್ದ ಆಡಿಟೋರಿಯಂನಲ್ಲಿ ಮುಕ್ಕಾಲು ಭಾಗದಷ್ಟು ಜನಗಳು ಹೆಣ್ಣು ಮಕ್ಕಳೇ ತುಂಬಿದ್ದರು. ಹುಡುಗಿಯರ ಹಾರ್ಟ್ ಫೇವರೇಟ್ ಆದ ಸಾಮ್ರಾಟ್ಗೆ ಇಷ್ಟಾದರೂ ಹುಡುಗಿಯರು ಬರದಿದ್ದರೆ ಹೇಗೆ? ಅವನ ಎಲ್ಲ ಫೀಮೇಲ್ ಫ್ಯಾನ್ಸ್ಗಳು ಸಹ ಅದೆಷ್ಟೊತ್ತಿಗೆ ಈವೆಂಟ್ ಶುರುವಾಗುತ್ತೆ, ಅದೆಷ್ಟೊತ್ತಿಗೆ ಸಾಮ್ರಾಟ್ನ ನೋಡೋ ಅವಕಾಶ ಸಿಗುತ್ತೆ ಎಂದು ಬಕಪಕ್ಷಿಗಳ ಹಾಗೆ ಕಾಯುತ್ತಾ ಕುಳಿತಿದ್ದರು. ಈ ಮೂವಿಯ ಲಾಂಚಿಂಗ್ ಈವೆಂಟ್ ಅನ್ನು ಲೈವ್ ಆಗಿ ತಮ್ಮ ಚಾನೆಲ್ಗಳಲ್ಲಿ ಟೆಲಿಕಾಸ್ಟ್ ಮಾಡಲೆಂದು ಸಾಕಷ್ಟು ಟಿವಿ ರಿಪೋರ್ಟರ್ ಹಾಗೂ ಕ್ಯಾಮರಾಮೆನ್ಗಳು ಆಗಮಿಸಿದ್ದರು. ಅವರ ನಡುವೆ ಸಿರಿ ಸಹ ಇದ್ದಳು. ಸ್ಟೇಜ್ನ ಕೆಳಗೆ ಇದ್ದುಕೊಂಡು ಅಲ್ಲಿ ನಡೆಯುವುದರ ಕಡೆ ಗಮನ ಕೊಟ್ಟಿದ್ದಳು. ಎಲ್ಲರ ಕಾಯುವಿಕೆಗೆ ಅಂತ್ಯ ಹಾಡುವಂತೆ ಮೂವಿ ಲಾಂಚಿಂಗ್ ಈವೆಂಟ್ ಪ್ರಾರಂಭವಾಗಿತ್ತು. ಮೊದಲಿಗೆ ವೇದಿಕೆಯ ಮೇಲೆ ಬಂದ ಆಂಕರ್ ಅಲ್ಲಿ ನೆರೆದಿದ್ದ ಜನಗಳ ಹತ್ತಿರ ಅವರೆಷ್ಟು ಕ್ಯೂರಿಯಸ್ ಆಗಿ ಕಾಯ್ತಾ ಇದ್ದಾರೆ ಎನ್ನುವುದರ ಬಗ್ಗೆ ತಿಳಿದುಕೊಳ್ಳುವಂತೆ ಒಂದಷ್ಟು ಜನಗಳನ್ನು ಮಾತನಾಡಿಸಿ ನಂತರ ಇವೆಂಟ್ ಶುರು ಮಾಡಿದ್ದರು. ಮೊದಲಿಗೆ ಹಾಡು ಹಾಗೂ ಡ್ಯಾನ್ಸ್ನ ಮೂಲಕ ಪ್ರೋಗ್ರಾಂ ಶುರು ಮಾಡಿ ಆ ಮೂವಿಯಲ್ಲಿ ಆ್ಯಕ್ಟ್ ಮಾಡಿದ ಹೊಸ ಪ್ರತಿಭೆಗಳನ್ನು ಎಲ್ಲ ಜನರಿಗೂ ಪರಿಚಯಿಸಿಕೊಟ್ಟರು. ಅದಾದ ಮೇಲೆ ಆ ಮೂವಿಗೆ ಸಂಬಂಧಪಟ್ಟ ಕೋ ಆ್ಯಕ್ಟರ್ಸ್ಗಳಿಂದ ಹಿಡಿದು director, producer, music director, script writer, story writer, cameraman, technicians ಹೀಗೆ ಒಂದು ಮೂವಿಯ ಹಿಂದೆ ಇರುವ ಪ್ರತಿಯೊಬ್ಬ ಸದಸ್ಯರನ್ನು ಸ್ಟೇಜ್ ಮೇಲೆ ಕರೆದು ಅವರ ಪರಿಚಯ ಮಾಡಿಕೊಟ್ಟ ನಂತರ ಆ ಮೂವಿಯ ಬಗ್ಗೆ ಅವರವರ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ತಿಳಿಸುತ್ತಿದ್ದರು. ಎಲ್ಲರ ಪರಿಚಯ ಆದ ನಂತರ ಕೊನೆಯಲ್ಲಿ ಸೂಪರ್ ಸ್ಟಾರ್ ಸಾಮ್ರಾಟ್ನ ಆಗಮನ ಆಗುವ ಸಮಯ ಬಂದಿತ್ತು. ರಾಜನಂತೆ ಸಿಂಹಾಸನದ ಮೇಲೆ ಕುಳಿತಿದ್ದ ಸಾಮ್ರಾಟ್ ಗ್ರೇ ಕಲರ್ನ ಸ್ಟೈಲಿಶ್ ಸೂಟ್ ಹಾಗೂ ಲೆದರ್ ಶೂ ಹಾಕಿ, ಎಡ ಕೈಗೆ ಕಾಸ್ಟ್ಲಿ ಬ್ರ್ಯಾಂಡೆಡ್ ವಾಚ್, ಬಲ ಕೈಗೆ ಗೋಲ್ಡ್ ಬ್ರಾಸ್ಲೆಟ್, ಸ್ಟೈಲ್ ಆಗಿ ಹೇರ್ ಸ್ಟೈಲ್ ಮಾಡಿ, ಕಣ್ಣಿಗೆ ಕೂಲಿಂಗ್ ಗ್ಲಾಸ್ ಹಾಕಿ ಗತ್ತಿನಿಂದ ಸ್ಟೈಲ್ ಆಗಿ ಸಿಂಹಾಸನದ ಮೇಲೆ ಕುಳಿತಿದ್ದವನಿಗೆ ಮತ್ತಷ್ಟು ಗ್ರ್ಯಾಂಡ್ ಎಂಟ್ರಿ ಕೊಡುವ ಹಾಗೆ ಚೇರಿನ ಎರಡು ಬದಿಯ ಹಿಂಭಾಗದಲ್ಲಿ ಫೈರ್ ಅನ್ನು ಕ್ರಿಯೇಟ್ ಮಾಡಿ ಫೈರ್ ಬ್ರ್ಯಾಂಡ್ ಎಂಟ್ರಿಯ ಜೊತೆಗೆ ಬ್ಯಾಕ್ಗ್ರೌಂಡ್ನಲ್ಲಿ ಅವನದ್ದೇ ಮಾಸ್ ಹಾಡು ಪ್ಲೇ ಆಗುತ್ತಿರುವಾಗಲೇ ಸಖತ್ ರಾಯಲ್ ಆಗಿ ಎಂಟ್ರಿ ಕೊಟ್ಟಿದ್ದ ಸಾಮ್ರಾಟ್. ಅವನ ಎಂಟ್ರಿ ಆಗುತ್ತಿದ್ದ ಹಾಗೆ ಎಲ್ಲೆಡೆ ಸಾಮ್ರಾಟ್ನ ಹರ್ಷೋದ್ಗಾರ ಮೊಳಗಿತ್ತು. ಗಂಟಲು ಬಿರಿಯುವಂತೆ ಸಾಮ್ರಾಟ್ನ ಹೆಸರನ್ನು ಕೂಗಿ ತಮ್ಮ ಸಂಭ್ರಮವನ್ನು ಹೊರಹಾಕುತ್ತಿದ್ದರು ಅಲ್ಲಿ ನೆರೆದಿರುವ ಜನಗಳು. ಎಡ ಕೈಯನ್ನು ಪ್ಯಾಂಟಿನ ಜೇಬಿಗೆ ತೂರಿಸಿ ಮತ್ತೊಂದು ಕೈನಲ್ಲಿ ತನ್ನ ಹೇರ್ ಸ್ಟೈಲ್ ಅನ್ನು ಸರಿ ಮಾಡಿಕೊಂಡು ಗಂಭೀರ ಮುಖಭಾವದಿಂದ ನಡೆದು ಬರುತ್ತಿದ್ದವನನ್ನು ನೋಡಿ "Samrat, I love you, love you so much Samrat" ಎಂದು ಅವನ ಫೀಮೇಲ್ ಫ್ಯಾನ್ಸ್ಗಳು ಕಿರುಚುತ್ತಾ ತಮ್ಮ ತಮ್ಮ ಕೈಗಳನ್ನು ಹೃದಯದ ಆಕಾರವನ್ನು ಮಾಡಿ ತೋರಿಸುತ್ತಿದ್ದರು. ಇಷ್ಟರವರೆಗೂ ಶಾಂತವಾಗಿ ಇದ್ದ ಆಡಿಟೋರಿಯಂ ಸಾಮ್ರಾಟ್ ಬಂದ ಕೂಡಲೇ ರೊಚ್ಚಿಗೆದ್ದು ಕೂಗುತ್ತಿದ್ದುದನ್ನು ನೋಡಿ ಸ್ವತಃ ಆ್ಯಂಕರ್ಗೂ ಆಶ್ಚರ್ಯವಾಗಿತ್ತು. ಕರ್ನಾಟಕದ ನಂಬರ್ 1 ಹೀರೋ ಆಗಿದ್ದ ಸಾಮ್ರಾಟ್ಗೆ ಅವನನ್ನು ಪ್ರೀತಿಸೋ ಜನಗಳಿಗೆ ಏನೂ ಕೊರತೆ ಇರಲಿಲ್ಲ. ನಂತರ ಸಾಮ್ರಾಟ್ನನ್ನು welcome ಮಾಡಿದ ಆ್ಯಂಕರ್ ಅವನನ್ನು ಮಾತನಾಡಿಸುವ ಮೊದಲು ಆ ಮೂವಿಯ ಟ್ರೈಲರನ್ನು ಲಾಂಚ್ ಮಾಡಿಬಿಡೋಣ ಎಂದು ಹೇಳಿದಾಗ ಜನಗಳೆಲ್ಲ ಖುಷಿಯಿಂದಲೇ ತಲೆಯಾಡಿಸಿದರು. ಮೂವಿಯ ಟ್ರೈಲರ್ ಮುಗಿಯುತ್ತಿದ್ದ ಹಾಗೆ ಸಾಮ್ರಾಟ್ನ ಹೊಸ ಲುಕ್ ಬಹಳವೇ ಇಷ್ಟವಾಗಿ ಬಿಟ್ಟಿತ್ತು ಜನಗಳಿಗೆ. ಜೊತೆಗೆ ಮೂವಿ ನೋಡುವ ಕ್ಯೂರಿಯಾಸಿಟಿಯನ್ನು ಸಹ ಜನಗಳ ಮನಸ್ಸಿನಲ್ಲಿ ಹುಟ್ಟು ಹಾಕಿತ್ತು. ನಂತರ ಸಿನಿಮಾದ ಬಗ್ಗೆ ಹಾಗೂ ಅದರಲ್ಲಿ ತಮ್ಮ ಪಾತ್ರದ ವಿಶೇಷತೆ ಬಗ್ಗೆ ತಮಗೆಲ್ಲ ತಿಳಿಸಿಕೊಡುವಂತೆ ಸಾಮ್ರಾಟ್ನಲ್ಲಿ ರಿಕ್ವೆಸ್ಟ್ ಮಾಡಿದ ಆ್ಯಂಕರ್ ಅವನ ಕೈಗೆ ಮೈಕ್ ಕೊಟ್ಟರು. ಮೈಕ್ ಅನ್ನು ಕೈನಲ್ಲಿ ಹಿಡಿದ ಸಾಮ್ರಾಟ್ ಒಮ್ಮೆ ಅಲ್ಲಿ ನೆರೆದಿದ್ದ ಜನಗಳತ್ತ ಗಂಭೀರವಾಗಿ ದಿಟ್ಟಿಸಿದ. ಅವನ ಮೈಕ್ ಪಡೆದು ಕೂಡಲೇ ಜನಗಳ ಅರುಚಾಟ ಕಿರುಚಾಟ ಜೋರಾಗಿತ್ತು. ಮೈಕ್ನಲ್ಲಿ ಮಾತನಾಡಿದರೂ ಕೇಳಿಸುತ್ತೋ ಇಲ್ಲವೋ ಎನ್ನುವಷ್ಟು ಲೌಡ್ ಆಗಿ ಕೇಳಿಸುತ್ತಿತ್ತು ಅವರು ಕೂಗುವ ಸದ್ದು. ಇದನ್ನೆಲ್ಲ ಕೆಳಗೆ ಇದ್ದುಕೊಂಡು ನೋಡುತ್ತಿದ್ದ ಸಿರಿಗೆ ಅವನ ಮೇಲೆ ಜನಗಳು ಇಟ್ಟಿರುವ ಪ್ರೀತಿ ಹಾಗೂ ಅಭಿಮಾನವನ್ನು ನೋಡಿ ಸುಸ್ತಾಗಿದ್ದಳು. ಹಾಗೆ ಇಂಥ ಸೂಪರ್ ಸ್ಟಾರ್ ತನ್ನ ಗಂಡ ಎನ್ನುವ ಗರ್ವ ಕೂಡ ಅವಳ ಕಣ್ಣಲ್ಲಿ ಮೂಡುತ್ತಿತ್ತು. ಅದರ ಹಿಂದೆಯೇ ತಮ್ಮಿಬ್ಬರ ಡಿವೋರ್ಸ್ ಹಾಗೂ ಕಾಂಟ್ರಾಕ್ಟ್ ಪೇಪರ್ಗೆ ತಾವಿಬ್ಬರು ಸೈನ್ ಮಾಡಿರುವುದು ನೆನಪಾಗಿ ಅವಳ ಮನಸ್ಸು ವಿಚಲಿತವಾಗಿತ್ತು. ನಂತರ ಅವಳಿಗೆ ಅವಳೇ ಸಮಾಧಾನ ತಂದುಕೊಂಡವಳು ಮುಂದೆ ನಡೆಯುವುದರ ಬಗ್ಗೆ ಯೋಚಿಸಿ ಇಂದಿನ ಸುಂದರವಾದ ಕ್ಷಣವನ್ನು ಹಾಳು ಮಾಡಿಕೊಳ್ಳೋದು ಬೇಡ ಎಂದುಕೊಂಡವಳು ಸಾಮ್ರಾಟ್ನ ಮಾತುಗಳನ್ನು ಕೇಳಲು ಸಜ್ಜಾದಳು. ಜನಗಳು ಸ್ವಲ್ಪ ಸಮಾಧಾನವಾಗಲಿ ಎಂದುಕೊಂಡು ಸುಮಾರು ಸಮಯ ಮೈಕನ್ನು ಕೈನಲ್ಲೇ ಹಿಡಿದುಕೊಂಡು ವೇಟ್ ಮಾಡಿದನು. ಆದರೆ ಯಾವಾಗ ಅವರ ಕಿರುಚಾಟ ಸದ್ದು ನಿಲ್ಲುವುದಿಲ್ಲ ಎನ್ನುವುದು ಗೊತ್ತಾಯಿತೋ ಆಗ ತನ್ನ ಒಂದು ಕೈಯನ್ನು ಮೇಲೆ ಮಾಡಿ ನಿಲ್ಲಿಸುವಂತೆ ಸೂಚಿಸಿದನು. ಅವನು ಹಾಗೆ ತೋರಿಸುತ್ತಿದ್ದ ಹಾಗೆ ಕಮಾಂಡೋದ ಆರ್ಡರ್ ಆಯಿತು ಎನ್ನುವ ಹಾಗೆ ನಿಶ್ಶಬ್ದದಿಂದ ಕುಳಿತುಕೊಂಡರು. ನಂತರ ಅವನು ತನ್ನ ಮಾತನ್ನು ಶುರು ಮಾಡಿದ. ಆ ಮೂವಿಯ ಟೀಮ್ ಬಗ್ಗೆ ಹೇಳಿ ಹಾಗೂ ಅವನ ಪಾತ್ರದ ಪರಿಚಯ ಮಾಡಿಕೊಟ್ಟು ನಂತರ ಆ ಮೂವಿಗೆ ಸಂಬಂಧಪಟ್ಟವರಿಗೆಲ್ಲ ಧನ್ಯವಾದಗಳನ್ನು ತಿಳಿಸುತ್ತಿರಬೇಕಾದರೇನೆ ಅಚಾನಕ್ಕಾಗಿ ಸ್ಟೇಜ್ ಮೇಲೆ ಬಂದ ಒಂದು ಹುಡುಗಿ ಸಾಮ್ರಾಟ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಬಿಟ್ಟಳು. ಅಚಾನಕ್ಕಾಗಿ ಆದ ಘಟನೆಯಿಂದ ಸಾಮ್ರಾಟ್ ಶಾಕ್ ಹಾಗೂ ಸ್ಟ್ಯಾಚ್ಯೂ ಥರ ನಿಂತು ಬಿಟ್ಟನು. ಸಾಮ್ರಾಟ್ನ ಆ್ಯಂಟಿ ವುಮೆನ್ ಡಿಸಾರ್ಡರ್ ಬಗ್ಗೆ ಗೊತ್ತಿದ್ದ ಸಿರಿಗೂ ಸಾಮ್ರಾಟ್ ಅಷ್ಟೇ ಶಾಕ್ ಆಗಿತ್ತು. ಹಿಂದೆಯೇ ಎಲ್ಲಿ ಆ ಹುಡುಗಿ ತಬ್ಬಿದ್ದಕ್ಕೆ ಸಾಮ್ರಾಟ್ ಕೋಪ ಮಾಡಿಕೊಂಡು ಎಲ್ಲರ ಮುಂದೆ ಕೂಗಾಡಿ ಬಿಡುವನೋ ಎನ್ನುವ ಟೆನ್ಷನ್ ಕೂಡ ಆಗುತ್ತಿತ್ತು ಅವಳಿಗೆ. ಹಾಗೊಂದು ವೇಳೆ ಸಾಮ್ರಾಟ್ ಏನಾದರೂ ಎಲ್ಲರ ಮುಂದೆ ಕೂಗಾಡಿದ್ದೇ ಆದಲ್ಲಿ ಮೂವಿಯ ಲಾಂಚಿಂಗ್ ಈವೆಂಟ್ಗಿಂತ ಮೊದಲು ಇವನ ಕೂಗಾಟದ ವಿಡಿಯೋನ ಜನರಿಗೆ ಬೇಗ ರೀಚ್ ಆಗುತ್ತಿತ್ತು. ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಇದು ನೆಗೆಟಿವ್ ಆಗಿ ಟ್ರೋಲ್ ಆಗುವುದರಲ್ಲಿ ಅನುಮಾನ ಇರಲಿಲ್ಲ. ಇದೆಲ್ಲವನ್ನು ಕ್ವಿಕ್ ಆಗಿ ಯೋಚಿಸಿದ ಸಿರಿಗೆ ಮುಂದೆ ಸಾಮ್ರಾಟ್ ಏನು ಮಾಡುತ್ತಾನೋ ಎನ್ನುವ ಆತಂಕಕ್ಕೆ ಈಡು ಮಾಡಿತ್ತು. ಈ ಕಡೆ ಶಾಕ್ನಿಂದ ಹೊರಗೆ ಬಂದ ಸಾಮ್ರಾಟ್ಗೆ ತನ್ನನ್ನು ತಬ್ಬಿದ ಹುಡುಗಿಯ ಮೇಲೆ ಅಸಾಧ್ಯ ಕೋಪ ಬರುತ್ತಿತ್ತು. ಆದರೆ ಆ ಕೋಪವನ್ನು ಎಲ್ಲರ ಮುಂದೆ ಹೊರಹಾಕಿದರೆ ಈ ಒಂದು ಇನ್ಸಿಡೆಂಟ್ ತನ್ನ ಲೈಫ್ ಕೆರಿಯರ್ ಮೇಲೆ ಒಂದು ಕಪ್ಪು ಚುಕ್ಕೆಯಾಗಿ ನಿಂತು ಬಿಡುತ್ತೆ ಎಂದು ಯೋಚಿಸಿದವನು ಉಕ್ಕಿ ಬರುತ್ತಿರುವ ಕೋಪವನ್ನು ತನ್ನ ಕೈಯಿಂದ ಮುಷ್ಟಿಯನ್ನು ಬಿಗಿ ಮಾಡಿ ಹಿಡಿಯುವುದರ ಮೂಲಕ ತಡೆದುಕೊಳ್ಳುತ್ತಿದ್ದ. ಆಗ ಆ ಹುಡುಗಿ, ವಾವ್ ಸರ್, ನನಗಂತೂ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ನಿಮ್ಮನ್ನು ನೇರವಾಗಿ ನೋಡಬೇಕು, ನಿಮ್ಮ ಜೊತೆ ಮಾತಾಡಬೇಕು, ಸೆಲ್ಫಿ ತಗೋಬೇಕು, ಆಟೋಗ್ರಾಫ್ ತಗೋಬೇಕು ಅಂತ ಎಷ್ಟು ದೂರದಿಂದ ಬಂದಿದ್ದೀನಿ ಗೊತ್ತಾ, ನನಗಂತೂ ಇದು ಕನಸೋ ನನಸೋ ಈಗಲೂ ಗೊತ್ತೇ ಆಗುತ್ತಿಲ್ಲ. ಹೇಳಬೇಕು ಅಂದರೆ ನಾನು ನಿಮ್ಮ ದೊಡ್ಡ ಅಭಿಮಾನಿ ಅಲ್ಲ ಅಲ್ಲ, ನಿಮ್ಮ ಹುಚ್ಚು ಅಭಿಮಾನಿ ನಾನು. ನಿಮ್ಮನ್ನು ನನ್ನ ಹೃದಯದಲ್ಲಿ ಇಟ್ಟುಕೊಂಡು ಆರಾಧಿಸುತ್ತಿದ್ದೇನೆ ಗೊತ್ತಾ. ಈ ತರಹದ ಒಂದು ದಿನ ನನ್ನ ಲೈಫ್ನಲ್ಲಿ ಬರಬಹುದು ಎಂದು ಅಂದುಕೊಂಡೇ ಇರಲಿಲ್ಲ ಸರ್. ನನಗೆ ಎಕ್ಸೈಟ್ಮೆಂಟ್ನಲ್ಲಿ ಮಾತೇ ಬರುತ್ತಿಲ್ಲ ಸರ್ ಎಂದು ಇನ್ನು ಸಾಮ್ರಾಟ್ನನ್ನು ತಬ್ಬಿದ ರೀತಿಯಲ್ಲೇ ಮಾತೇ ಬರುತ್ತಿಲ್ಲ ಎಂದು ಒಂದು ನಿಮಿಷನೂ ಬ್ರೇಕ್ ಕೊಡದ ರೀತಿ ಮಾತನಾಡುತ್ತಲೇ ಇದ್ದ ಹುಡುಗಿಯನ್ನು ನೋಡಿ ಮನಸ್ಸಿನಲ್ಲಿಯೇ ಬೈದುಕೊಂಡಿದ್ದ.
ಸಾಮ್ರಾಟ್ ಕೈನಲ್ಲಿ ಮೈಕ್ ಇದ್ದುದರಿಂದ ಅವಳು ಇಷ್ಟು ಸಮಯ ಮಾತನಾಡಿದ್ದೆಲ್ಲವೂ ಅಲ್ಲಿ ನೆರೆದಿದ್ದವರಿಗೆಲ್ಲರಿಗೂ ಕೇಳಿಸುತ್ತಿತ್ತು. ಸಾಮ್ರಾಟ್ ಹತ್ತಿರ ಮಾತನಾಡೋಕ್ಕೂ ಹೆದರುವ ಜನಗಳಿರುವಾಗ ಇಷ್ಟು ಜನಗಳ ಮುಂದೆ ಅಷ್ಟು ಧೈರ್ಯವಾಗಿ ಅವನನ್ನು ತಬ್ಬಿಕೊಂಡು ಮಾತನಾಡುತ್ತಿದ್ದ ಆ ಹುಡುಗಿಯ ಧೈರ್ಯವನ್ನು ಎಲ್ಲರೂ ಮೆಚ್ಚಿಕೊಂಡಿದ್ದರು. ನಂತರ ಅವಳನ್ನು ತನ್ನಿಂದ ಹಿಂದೆ ಸರಿಸುವ ಪ್ರಯತ್ನ ಮಾಡುತ್ತಲೇ ಸ್ಟೇಜ್ ಕೆಳಗೆ ನಿಂತಿದ್ದ ಬಾಡಿ ಗಾರ್ಡ್ಸ್ ಕಡೆ ಕಣ್ಣಿನಲ್ಲಿಯೇ ಸನ್ನೆ ಮಾಡುತ್ತಿದ್ದ ಸಾಮ್ರಾಟ್. ಆಗ ತಕ್ಷಣ ಅಲ್ಲಿಗೆ ಬಂದ ಬಾಡಿ ಗಾರ್ಡ್ಸ್ ಆ ಹುಡುಗಿಗೆ, ಮೇಡಮ್, ಹಾಗೆಲ್ಲ ಅವರ ಹತ್ತಿರ ಹೋಗೋ ಹಾಗಿಲ್ಲ, ಅವರನ್ನು ಬಿಡಿ ಎಂದು ಆ ಹುಡುಗಿಯಿಂದ ಸ್ವಲ್ಪ ದೂರದಲ್ಲಿಯೇ ನಿಂತುಕೊಂಡು ಹೇಳಿದರು. ಸಾಮ್ರಾಟ್ನ ಬಾಡಿಗಾರ್ಡ್ ಪೂರ್ತಿ ಜೆಂಟ್ಸ್ಗಳೇ ಆಗಿದ್ದರಿಂದ ಏಕಾಏಕಿ ಪಬ್ಲಿಕ್ನಲ್ಲಿ ಒಂದು ಹುಡುಗಿಯನ್ನು ಮುಟ್ಟುವ ಹಾಗೆ ಇರಲಿಲ್ಲ. ಹಾಗಾಗಿ ಅವಳಿಂದ ದೂರ ನಿಂತುಕೊಂಡೇ ಹೇಳುತ್ತಿದ್ದರು. ಆದರೆ ಅವರ ಕಡೆ ಗಮನ ಕೊಡದ ಆ ಹುಡುಗಿ ಸಾಮ್ರಾಟ್ನಿಂದ ಹಿಂದೆ ಸರಿದು ತನ್ನ ಬ್ಯಾಗ್ನಿಂದ ಒಂದು ದೊಡ್ಡ ಆಲ್ಬಮ್ ತೆಗೆದು, ಸರ್ ಇಲ್ಲಿ ನೋಡಿ, ನಿಮ್ಮ ಪ್ರತಿ ಮೂವಿಯ ಫೋಟೋಗಳನ್ನು ಕಲೆಕ್ಟ್ ಮಾಡಿ ಒಂದು ಆಲ್ಬಮ್ ಮಾಡಿದ್ದೀನಿ. ಇದರ ಹಿಂದಿನ ಪೇಜ್ನಲ್ಲಿ ನಿಮ್ಮ ಆಟೋಗ್ರಾಫ್ ಬೇಕು, ಪ್ಲೀಸ್ ಸರ್, ಇಲ್ಲ ಅನ್ಬೇಡಿ ಎಂದು ಬೇಡಿಕೊಳ್ಳುವ ಧ್ವನಿಯಲ್ಲಿ ಹೇಳುತ್ತಾಳೆ. ಆದರೆ ಈ ಕಡೆ ಸಾಮ್ರಾಟ್ಗೆ ಅವಳು ಎಷ್ಟು ಬೇಗ ಇಲ್ಲಿಂದ ಹೋಗುತ್ತಾಳೋ ಎಂದು ಇರಿಟೇಷನ್ನಿಂದ ನಿಂತಿದ್ದ. ಆದರೆ ಅದನ್ನು ಮುಖದ ಮೇಲೆ ತೋರುಕೊಡದೆ ಅವಳ ಆಲ್ಬಮ್ ತೆಗೆದುಕೊಂಡು ಬೇಗ ತನ್ನ ಆಟೋಗ್ರಾಫ್ ಗೀಚಿ ಈಗ ಇಲ್ಲಿಂದ ಹೊರಡಿ, ಪ್ರೋಗ್ರಾಮ್ಗೆ ತೊಂದರೆಯಾಗುತ್ತಿದೆ ಎಂದು ಹಲ್ಲು ಕಚ್ಚಿ ಕೋಪ ಕಂಟ್ರೋಲ್ ಮಾಡಿಕೊಳ್ಳುತ್ತಾ ಹೇಳಿದ. ಜೊತೆಗೆ ಆ ಹುಡುಗಿ ತಬ್ಬಿದ್ದರಿಂದ ಮೈ ಮೇಲೆ ಚೇಳು ಹರಿದಾಡುವ ರೀತಿ ಆಗುತ್ತಿತ್ತು ಅವನಿಗೆ. ಕೂಡಲೇ ತಾನು ಸ್ನಾನ ಮಾಡಬೇಕು ಎಂದುಕೊಳ್ಳುತ್ತಿದ್ದ. ಆದರೆ ಅವನು ಇರುವ ಸಿಚುವೇಶನ್ನಲ್ಲಿ ಅದು ಸಾಧ್ಯ ಇರಲಿಲ್ಲ. ಜೊತೆಗೆ ಪ್ರೋಗ್ರಾಮನ್ನು ಅರ್ಧದಲ್ಲೇ ಬಿಟ್ಟು ಅಲ್ಲಿಂದ ಹೋಗಲು ಸಹ ಆಗುತ್ತಿರಲಿಲ್ಲ. ಸಾಮ್ರಾಟ್ನ ಆಟೋಗ್ರಾಫ್ ಸಿಕ್ಕ ಮೇಲೂ ಅಲ್ಲಿಂದ ಹೋಗದ ಆ ಹುಡುಗಿ ಆಟೋಗ್ರಾಫ್ನ ನಂತರ ಸೆಲ್ಫಿಗಾಗಿ ಬೇಡಿಕೆ ಇಟ್ಟಿದ್ದಳು. ಆಗ ಅಸಹಾಯಕತೆಯಿಂದ ಉಸಿರು ಬಿಟ್ಟವನು ಅವಳನ್ನು ಕೊಲ್ಲುವ ಹಾಗೆ ಅವಳನ್ನು ಗುರಾಯಿಸಿ ವಜ್ರಮುನಿಯ ಹಾಗೆ ಸೆಲ್ಫಿಗೆ ಪೋಸ್ ಕೂಡ ಕೊಟ್ಟನು. ಆಗ ಆ ಹುಡುಗಿ, ಅಬ್ಬಾ ಈಗ ಸ್ವಲ್ಪ ಸಮಾಧಾನ ಆಯಿತು, ಸ್ಟೇಜ್ ಮೇಲೆ ಬರೋದಕ್ಕೆ ಅದೆಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ, ಎಲ್ಲರ ಕೈನಲ್ಲೂ ತಪ್ಪಿಸಿಕೊಂಡು ಬರೋ ಅಷ್ಟರಲ್ಲಿ ಸಾಕು ಸಾಕಾಯಿತು ಎಂದು ತಾನು ಬಂದ ರೀತಿಯನ್ನು ಹೇಳುತ್ತಿದ್ದರೆ ಸಾಮ್ರಾಟ್ಗೆ ಅದಾಗಲೇ ತನ್ನ ಹೆಲ್ತ್ ಹಾಳಾಗುತ್ತಿರುವ ಸೂಚನೆ ಸಿಗುತ್ತಿತ್ತು. ಒಂದು ವೇಳೆ ಸಾಮ್ರಾಟ್ ಜಾಗದಲ್ಲಿ ಬೇರೆ ನಟರು ಇಂತಹ ಹುಚ್ಚು ಅಭಿಮಾನಿಗಳನ್ನು ನೋಡಿದ್ದರೆ ಇಷ್ಟು ಪ್ರೀತಿ ಮಾಡೋ ಜನಗಳು ಸಹ ಇದ್ದಾರಾ ಎನ್ನುವ ಹಾಗೆ ಖುಷಿ ಪಡುತ್ತಿದ್ದರು ಅನಿಸುತ್ತೆ. ಬಟ್ ಸಾಮ್ರಾಟ್ಗೆ ಮಾತ್ರ ಎಲ್ಲರ ಮುಂದೆ ಸೀನ್ ಕ್ರಿಯೇಟ್ ಮಾಡುತ್ತಿರುವ ಅವಳನ್ನು ಕಣ್ಣಲ್ಲೇ ಸುಟ್ಟು ಹಾಕುವಷ್ಟು ಕೋಪ ಬರುತ್ತಿತ್ತು. ಮತ್ತೊಮ್ಮೆ ಸಾಮ್ರಾಟ್ ಬಾಡಿಗಾರ್ಡ್ ಕಡೆ ಕಣ್ಣು ಸನ್ನೆ ಮಾಡಿದ ಕೂಡಲೇ ಈ ಬಾರಿ ಅವಳ ಕೈ ಹಿಡಿದುಕೊಂಡು ಸ್ಟೇಜ್ ಮೇಲಿಂದ ಕೆಳಗೆ ಇಳಿಸಿದರು. ನಂತರ ಎರಡೇ ಎರಡು ಸಾಲುಗಳಲ್ಲಿ ತಾನು ಹೇಳಬೇಕಾಗಿರುವುದನ್ನು ಹೇಳಿ ಮುಗಿಸಿದವನು ತನಗೊಂದು ಎಮರ್ಜೆನ್ಸಿ ಕೆಲಸ ಇದೆ ಎಂದು ಹೇಳಿ ಆ ಪ್ರೋಗ್ರಾಂ ಬಿಟ್ಟು ಮನೆಗೆ ಹೊರಟು ಬಂದಿದ್ದ ಸ್ನಾನ ಮಾಡುವ ಸಲುವಾಗಿ. ಅವನು ಮನೆಗೆ ಬರುವ ಅಷ್ಟರಲ್ಲಿ ಆ ಹುಡುಗಿ ತಬ್ಬಿದ್ದ ಜಾಗದಲ್ಲೆಲ್ಲ ಅದಾಗಲೇ ಅಲರ್ಜಿ ಶುರುವಾಗಿತ್ತು. ಕತ್ತು, ಎದೆ, ಹೊಟ್ಟೆ, ಭುಜ ಹೀಗೆ ಎಲ್ಲ ಕಡೆ ಪುಟ್ಟ ಪುಟ್ಟ ಕೆಂಪು ಗುಳ್ಳೆಗಳು ಆಗಿದ್ದವು. ಸ್ನಾನ ಮಾಡಿ ಬಂದರೂ ಸಹ ಏನೂ ಉಪಯೋಗ ಆಗಲಿಲ್ಲ. ತನ್ನ ಬಾಸ್ ಪರಿಸ್ಥಿತಿ ನೋಡಿದ ಸುಶಾಂತ್ ಕೂಡಲೇ ಫ್ಯಾಮಿಲಿ ಡಾಕ್ಟರ್ಗೆ ಕರೆ ಮಾಡಿ ಎಷ್ಟು ಸಾಧ್ಯವೋ ಅಷ್ಟು ಬೇಗ ಬರಲು ತಿಳಿಸಿದನು. ಹೇಳಿದ ಅರ್ಧ ಗಂಟೆಗೆಲ್ಲ ಡಾಕ್ಟರ್ನ ಆಗಮನವಾಗಿತ್ತು.
ಈ ಕಡೆ ಸಾಮ್ರಾಟ್ ಪ್ರೋಗ್ರಾಮನ್ನು ಹಾಗೆ ಅರ್ಧದಲ್ಲೇ ಬಿಟ್ಟು ಹೊರಟು ಬಂದಿದ್ದನ್ನು ನೋಡಿ ಗಾಬರಿಯಾದ ಸಿರಿ ಕೂಡ ತನ್ನ ಕೆಲಸವನ್ನು ಬೇರೆಯವರಿಗೆ ವಹಿಸಿ ತಾನು ಕೂಡ ಮನೆಗೆ ಬಂದಿದ್ದಳು. ಅವಳ ಮನೆಗೆ ಬರುವಷ್ಟರಲ್ಲಿ ಡಾಕ್ಟರ್ ತಮ್ಮ ಟ್ರೀಟ್ಮೆಂಟ್ ಮುಗಿಸಿ ಸಾಮ್ರಾಟ್ ಜೊತೆಗೆ ಮಾತನಾಡುತ್ತಿದ್ದರು. ಈ ನಿನ್ನ ಕಾಯಿಲೆಗೆ ಎಲ್ಲ ತರಹದ ಟ್ರೀಟ್ಮೆಂಟ್ ಸಹ ಕೊಟ್ಟು ಆಯಿತು. ಬಟ್ ಏನೂ ಉಪಯೋಗ ಆಗಲಿಲ್ಲ. ಸೊ ಉಳಿದಿರೋದು ಒಂದೇ ಒಂದು ದಾರಿ, ಅದು ಸೈಕಿಯಾಟ್ರಿಸ್ಟ್ ಕನ್ಸಲ್ಟ್ ಮಾಡೋದು ಎನ್ನುವ ಡಾಕ್ಟರ್ ಮಾತಿಗೆ ಅದಕ್ಕೂ ಇದಕ್ಕೂ ಏನು ಸಂಬಂಧ ಎನ್ನುವ ಹಾಗೆ ತನ್ನ ಉಪ್ಪುಗಂಟು ಮಾಡಿದಳು ಸಿರಿ.